ಓಂ ಶಾಂತಿ. ಯಜ್ಞಮಾತೆ ಜಗದಂಬ ಸರಸ್ವತಿಜಿಯವರ ಮುಂದಿನ ಭಾಗವನ್ನು ನೋಡೋಣ. ಮಮ್ಮಾರವರು ಮಧುರ ಮುಗುಳ್ನಗೆಯ ದೇವಿ ಸುಹಾಸಿನಿಯಾಗಿದ್ದರು. ಮಮ್ಮ ಸೆಂಟರ್ನಲ್ಲಿಯೂ ಸಹ ಬಾಬಾರವರ ಮುರುಳಿಯನ್ನು ಹೇಳುವುದಕ್ಕೆ ಮೊದಲು 10 ನಿಮಿಷ ಆ ಮುರುಳಿಯ ಸಾರವನ್ನು ತಿಳಿಸುತ್ತಿದ್ದರು. ಇದರಿಂದಾಗಿ ಬಾಬಾರವರ ಮುರುಳಿಯನ್ನು ತಿಳಿದುಕೊಳ್ಳುವುದರಲ್ಲಿ ಎಲ್ಲರಿಗೂ ಬಹಳ ಸಹಜವಾಗುತ್ತಿತ್ತು. ಮಮ್ಮ ಕ್ಲಾಸ್ ಮಾಡುತ್ತಿದ್ದಾಗ 1 ಗಂಟೆ ಅಥವಾ 2 ಗಂಟೆ ಆದರೂ ಆ ಸಮಯದಲ್ಲಿ ಎಷ್ಟೊಂದು ಶಾಂತಿ ಇರುತ್ತಿತ್ತೆಂದರೆ ಸೂಜಿ ಕೆಳಗೆ ಬಿದ್ದರೂ ಸಹ ಅದರ ಶಬ್ದ ಕೇಳಿಸುತ್ತಿತ್ತು. ಕ್ಲಾಸ್ನ ಮಧ್ಯದಲ್ಲಿ ಯಾರಾದರೂ ಎದ್ದು ಹೊರಗೆ ಹೋಗುವುದು ಅಸಂಭವವಾಗಿತ್ತು. ಮಮ್ಮಾರವರಲ್ಲಿ ಬಹಳ ಮಧುರತೆ ಇತ್ತು. ಅವರ ಮಾತು ಸಹ ಬಹಳ ಮಧುರವಾಗಿತ್ತು ಮತ್ತು ಕಡಿಮೆ ಶಬ್ದದಿಂದ ಕೂಡಿರುತ್ತಿತ್ತು. ಎಷ್ಟು ಅವಶ್ಯಕವೋ ಅಷ್ಟನ್ನೇ ಮಾತನಾಡುತ್ತಿದ್ದರು. ಒಂದು ಶಬ್ದವೂ ಸಹ ಹೆಚ್ಚು ಇರುತ್ತಿರಲಿಲ್ಲ. ಮಮ್ಮಾರವರಲ್ಲಿ ಇದು ಒಂದು ವಿಶೇಷತೆ ಇತ್ತು. ಅವರು ಎಂದಿಗೂ ಯಾರಿಗೂ ಸಮಯ ಕೊಟ್ಟು ಭೇಟಿಯಾಗುತ್ತಿರಲಿಲ್ಲ. ಯಾವ ಮಕ್ಕಳು ಯಾವಾಗ ಬೇಕಾದರೂ, ಯಾವುದೇ ಸ್ಥಿತಿಯಲ್ಲಿ ಬೇಕಾದರೂ ಅವರನ್ನು ಭೇಟಿ ಮಾಡಬಹುದಾಗಿತ್ತು. ಮಮ್ಮಾರವರ ಈ ರೀತಿಯ ವ್ಯವಹಾರ ಅಥವಾ ಪಾತ್ರವೆಂದಾದರೂ ಹೇಳಿ, ಅದು ಅಸಾಧಾರಣವಾಗಿತ್ತು. ಅನ್ಯ ಎಲ್ಲರೂ ಬಹಳ ನಗುತ್ತಿದ್ದರು, ರಮಣೀಕತೆಯಲ್ಲಿ ಬರುತ್ತಿದ್ದರು. ಆದರೆ ಮಮ್ಮ ಎಂದಿಗೂ ಹಾಗಿರಲಿಲ್ಲ. ಮಮ್ಮಾರವರು ಸಹ ನಗುತ್ತಿದ್ದರು, ಆದರೆ ಯಾರಿಗೂ ಸಹ ತಿಳಿಯುತ್ತಿರಲಿಲ್ಲ. ಶಬ್ದರಹಿತವಾದ ನಗುವಿರುತ್ತಿತ್ತು. ಅದು ಮಧುರ ಮುಗುಳ್ನಗೆ ಆಗಿರುತ್ತಿತ್ತು. ಜ್ಞಾನ, ಧ್ಯಾನ, ಯೋಗದ ಹೊರತು ಬೇರೆ ಯಾವುದರಲ್ಲಿಯೂ ಆಸಕ್ತಿ ಇರುತ್ತಿರಲಿಲ್ಲ. ಅನ್ಯರು ಬಾಬಾರವರ ಜೊತೆ ಆಟ ಆಡುವುದು, ರಾಸ್ ಮಾಡುವುದು ಇತ್ಯಾದಿ ಮಾಡುತ್ತಿದ್ದರು. ಆದರೆ ಮಮ್ಮ ಮಾಡುತ್ತಿರಲಿಲ್ಲ. ಇದರ ಅರ್ಥ ಮಮ್ಮ ಪ್ರತಿಯೊಂದು ಮಾತಿನಿಂದ ಭಿನ್ನರಾಗಿ ಬೇರೆಯಾಗಿ ಇರುತ್ತಿದ್ದರೆಂದು ಅರ್ಥವಲ್ಲ. ಮಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಅಂದರೆ ಪಿಕ್ನಿಕ್ ಮಾಡುವುದು, ಸುತ್ತಾಡುವುದು, ಆಟೋಟದಲ್ಲಿ ಭಾಗವಹಿಸುವುದನ್ನು ಮಾಡುತ್ತಿದ್ದರು. ಆದರೆ ತಮ್ಮ ಪುರುಷಾರ್ಥದಲ್ಲಿ ಮಗ್ನರಾಗಿರುತ್ತಿದ್ದರು. ಈ ಎಲ್ಲ ಕ್ರಿಯಾಕಲಾಪಗಳನ್ನು ಸಾಕ್ಷಿಯಾಗಿ ನೋಡುತ್ತಿದ್ದರು. ಈ ರೀತಿಯಾಗಿ ಮಮ್ಮಾರವರ ಸ್ವಪುರುಷಾರ್ಥ ಬಹಳ ತೀವ್ರವಾಗಿರುತ್ತಿತ್ತು. ಮಮ್ಮಾರವರು ಎಂದಿಗೂ ತಮ್ಮ ಪುರುಷಾರ್ಥವನ್ನು ಸಡಿಲಗೊಳ್ಳಲು ಬಿಡುತ್ತಿರಲಿಲ್ಲ. ಮಮ್ಮಾರವರು ನೋಡುವ ವಿಧಾನವೇ ವಿಚಿತ್ರವಾಗಿತ್ತು. ಹೇಗೆ ಬಾಬಾ ನಮ್ಮನ್ನು ನೋಡುತ್ತಾರೆ ಮತ್ತು ಅವರನ್ನು ನೋಡುತ್ತಿದ್ದಂತೆ ನಾವು ಎಲ್ಲವನ್ನೂ ಮರೆತು ಒಂದು ಅತೀಂದ್ರಿಯ ಅನುಭವದಲ್ಲಿ ಹೊರಟು ಹೋಗುತ್ತೇವೆ. ಇದೇ ರೀತಿಯಲ್ಲಿ ಮಮ್ಮಾರವರ ದೃಷ್ಟಿ, ಮಮ್ಮಾರವರ ಮುಖ ಎಷ್ಟು ಆತ್ಮೀಯವಾಗಿರುತ್ತಿತ್ತು ಎಂದರೆ ಸಮ್ಮುಖದಲ್ಲಿ ಇರುವಂಥವರು ತಮ್ಮನ್ನು ಈ ಪ್ರಪಂಚದಿಂದ ಭಿನ್ನರಾಗಿರುವಂತೆ ಅನುಭವ ಮಾಡುತ್ತಿದ್ದರು. ಮಮ್ಮ ಇರಬಹುದು ಅಥವಾ ಬಾಬಾ ಇರಬಹುದು, ಇಬ್ಬರಲ್ಲಿ ಯಾರೇ ಯೋಗ ಮಾಡಿಸುತ್ತಿದ್ದರೂ ಎಲ್ಲೋ ದೂರ ಹೊರಟು ಹೋಗುತ್ತಿದ್ದ ಅನುಭವವಾಗುತ್ತಿತ್ತು. ಆ ಸಮಯದಲ್ಲಿ ಪರಂಧಾಮದಲ್ಲಿ ಇದ್ದೇವೆ ಎನ್ನುವಂತಹ ಪ್ರತ್ಯಕ್ಷವಾಗಿ ಅನುಭವವಾಗುತ್ತಿತ್ತು. 4-5 ಗಂಟೆಗಳವರೆಗೂ ಸಹ ಎಲ್ಲರೂ ಮಮ್ಮ ಮತ್ತು ಬಾಬಾ ಅವರವರ ಒಂದೇ ಸ್ಥಿತಿಯಲ್ಲಿ ಕುಳಿತು ಯೋಗಸ್ಥರಾಗಿರುತ್ತಿದ್ದರು. ಶರೀರವು ಸ್ವಲ್ಪವೂ ಅಲುಗಾಡುತ್ತಿರಲಿಲ್ಲ. ಆ ಸಮಯದಲ್ಲಿ ಜಿಜ್ಞಾಸುಗಳಿಗೆ ಜ್ಞಾನವನ್ನು ನೇರವಾಗಿ ಹೇಳಲಾಗುತ್ತಿತ್ತು, ಸುತ್ತಿ ಬಳಸಿ ಹೇಳುತ್ತಿರಲಿಲ್ಲ. ಅದಕ್ಕೆ ತಕ್ಕ ಹಾಗೆ ಮಮ್ಮ ಸಹ ಸದಾ ಪರಮಾತ್ಮನ ಬಗ್ಗೆ, ಪರಮಾತ್ಮನ ಅವತರಣೆ ಬಗ್ಗೆ, ಆತ್ಮನ ಬಗ್ಗೆ, ಯೋಗದ ಬಗ್ಗೆ ಮತ್ತು ಕರ್ಮದ ಗುಹ್ಯಗತಿಯ ಬಗ್ಗೆ ನೇರವಾಗಿಯೇ ಜ್ಞಾನವನ್ನು ಹೇಳುತ್ತಿದ್ದರು. ಮುಖ್ಯವಾದ ಮಾತು ಪವಿತ್ರತೆ ಬಗ್ಗೆ ಇರುತ್ತಿತ್ತು. ಪವಿತ್ರತೆಯ ಮೇಲೆ ಬಹಳ ಒತ್ತು ಇರುತ್ತಿತ್ತು. 1954ರಲ್ಲಿ ಮಮ್ಮಾರವರನ್ನು ಆಬುವಿನಲ್ಲಿ ಕೋಟಾ ಹೌಸ್ನಲ್ಲಿ ಪ್ರಥಮ ಬಾರಿಗೆ ಭಾಯಿಜಿಯವರು ಭೇಟಿಯಾಗಿದ್ದರು. ಆವಾಗ ಭಾಯಿಜಿಯವರ ಜ್ಞಾನವು ದೆಹಲಿಯ ಕಮಲಾನಗರದಲ್ಲಿ 1953ರಲ್ಲಿ ಸಿಕ್ಕಿತ್ತು. ಪ್ರಾರಂಭದಲ್ಲಿ ಯಾರೆಲ್ಲ ಮಮ್ಮ ಬಾಬಾರವರೊಂದಿಗೆ ಮಿಲನ ಮಾಡಲು ಬರುತ್ತಿದ್ದರೋ ಅವರನ್ನು ಮಡಿಲಿನಲ್ಲಿ ತೆಗೆದುಕೊಳ್ಳಲಾಗುತ್ತಿತ್ತು. ಈ ಮಡಿಲಿನಲ್ಲಿ ತೆಗೆದುಕೊಳ್ಳುವುದಕ್ಕೆ ಎರಡು ಅರ್ಥಗಳಿವೆ. ಒಂದಾಗಿದೆ ಅವರನ್ನು ಮಗು ಎಂದು ತಿಳಿದು ದತ್ತು ತೆಗೆದುಕೊಳ್ಳುವುದು. ಎರಡನೇದಾಗಿ ಆ ಮಗುವಿನ ತಾಯಿ ತಂದೆಯಾಗಿ ಅವರಿಗೆ ತಮ್ಮ ಮಡಿಲಲ್ಲಿ ಆಶ್ರಯ ನೀಡುವುದಾಗಿದೆ. ಈ ರೀತಿಯಾಗಿ ಯಾವಾಗ ಮಮ್ಮಾರವರ ಮಡಿಲಲ್ಲಿ ಭಾಯಿಜಿಯವರು ಹೋದರೋ ಆಗ ಅವರಿಗೆ ಆ ಅನುಭವ ಆಯಿತು, ಮಮ್ಮಾರವರದ ಮೂಳೆ ಮಾಂಸದ ಶರೀರವೇ ಅಲ್ಲ, ನನಗೆ ಅವರ ಮಡಿಲು ಹತ್ತಿಯಂತೆ ಅನುಭವ ಆಯಿತು ಅಂತ ಬಾಯಿಜಿಯವರು ಇಲ್ಲಿ ತಮ್ಮ ಅನುಭವ ತಿಳಿಸ್ತಾ ಇದ್ದಾರೆ. ಅವರ ಮಡಿಲಿನಲ್ಲಿ ಹೋಗುತ್ತಿದ್ದಂತೆಯೇ ನಾನು ಎಲ್ಲಿಗೆ ಯಾವ ಲೋಕದಲ್ಲಿ ಹೊರಟು ಹೋಗಿದ್ದೇನೆ ಎಂದು ಗೊತ್ತಾಗಲಿಲ್ಲ. ನನಗೆ ಅತ್ಯಂತ ಆನಂದ ಹಾಗೂ ಶಾಂತಿಯ ಅನುಭವ ಆಗಲಾರಂಭಿಸಿತು ಅಂತ ಬಾಯಿಜಿಯವರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಮಾತೇಶ್ವರಿಜಿಯವರು ಪವಿತ್ರತೆಯ ಜನನಿಯಾಗಿದ್ದರು. ಬ್ರಹ್ಮಕುಮಾರ ಸಹೋದರರಾದಂತಹ ವಿದ್ಯಾಸಾಗರ್ ಭಾಯಿಜಿಯವರು ದೆಹಲಿಯಿಂದ ಹೀಗೆ ಅವರ ಬಗ್ಗೆ ಬರೀತಾ ಇದ್ದಾರೆ. ಭಾಯಿಜಿಯವರು ಕ್ರಿಸ್ತಿಶಕ 1963ರಲ್ಲಿ ಈಶ್ವರೀಯ ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಂಡರು. ಇದಕ್ಕೆ ಮೊದಲು ವಿಶ್ವದ ಪ್ರಮುಖ ಈಶ್ವರೀಯ ಪ್ರೇಮಿಗಳ ಭಕ್ತರ ಅನುಭವ ಹಾಗೂ ಜ್ಞಾನವನ್ನು ಓದಿದ್ದರು. ಎಲ್ಲ ಧರ್ಮಶಾಸ್ತ್ರಗಳನ್ನು ಕೂಡ ಓದಿದ್ದರು. ವೇದ, ಉಪನಿಷತ್ತು ಇತ್ಯಾದಿಗಳ ಸಾರವನ್ನು ಓದಿದ್ದರು ಹಾಗೂ ಆಚರಣೆಯಲ್ಲೂ ತಂದರು. ಅಂತ್ಯದಲ್ಲಿ ಆರ್ಯ ಸಮಾಜದ ಪಕ್ಕಾ ಅನುಯಾಯಿ ಆದರು. ಆದರೂ ಸಹ ಸತ್ಯತೆಯನ್ನು ಹುಡುಕ್ತಾ ಇದ್ದರು. ಪ್ರಥಮ ಬಾರಿ ದೆಹಲಿಯ ರಾಜೌರಿ ಗಾರ್ಡನ್ನಲ್ಲಿ ಮಾತೇಶ್ವರಿಯೊಂದಿಗೆ ಅವರ ಭೇಟಿಯಾಗುತ್ತೆ. ಮಾತೇಶ್ವರಿಯವರು ಆಬುವಿನಿಂದ ಕ್ರಿಸ್ತಿಶಕ 1963ರಲ್ಲಿ ದೆಹಲಿಯ ರಾಜೌರಿ ಗಾರ್ಡನ್ನಿಗೆ ಆಗಮಿಸಿದರು. ಮೊದಲ ಬಾರಿ ಮಾತೇಶ್ವರಿಜಿಯವರೊಂದಿಗೆ ಭೇಟಿ ಮಾಡುತ್ತಲೇ ನನಗೆ ಎಂತಹ ದಿವ್ಯ ಪ್ರಕಾಶ ಹಾಗೂ ಪವಿತ್ರತೆಯ ಅನುಭವವಾಯಿತೆಂದರೆ ನಾನು ದೇಹವನ್ನು ಸಂಪೂರ್ಣವಾಗಿ ಮರೆತು ಬಿಟ್ಟೆ ಅಂತ ಇಲ್ಲಿ ವಿದ್ಯಾಸಾಗರ್ಜಿ ಬಾಯಿಜಿಯವರು ಇಲ್ಲಿ ತಮ್ಮ ಅನುಭವವನ್ನು ತಿಳಿಸ್ತಾ ಇದ್ದಾರೆ.
ನನ್ನ ನಾಲ್ಕೂ ಕಡೆ ಆನಂದದ ಅಲೆಗಳು ಆವರಿಸಿದವು. ಆ ದಿನಗಳಲ್ಲಿ ನಾನು ಕೇವಲ ಈ ಸಂಸ್ಥೆಯ ಸಂಪರ್ಕದಲ್ಲಿ ಮಾತ್ರ ಬಂದಿದ್ದೆ ಮತ್ತು ಈಶ್ವರೀಯ ಜ್ಞಾನದ ಗುಹ್ಯತೆಯನ್ನು ತಿಳಿದುಕೊಳ್ಳಲು ತೊಡಗಿದ್ದೆ. ಆ ಸಮಯದಲ್ಲಿ ಈ ಈಶ್ವರೀಯ ವಿದ್ಯಾಲಯದ ಬಗ್ಗೆ ಅನೇಕ ಭ್ರಾಂತಿಗಳು ಸಮಾಜದಲ್ಲಿ ಇದ್ದವು. ಅದನ್ನು ನಾನು ಕೇಳಿದ್ದೆ ಮತ್ತು ಈ ವಿಶ್ವವಿದ್ಯಾಲಯಕ್ಕೆ ಬರಲು ಅನೇಕರು ನನ್ನನ್ನು ಸಹ ತಡೆದರು. ಆದರೂ ನಾನು ಈ ಜ್ಞಾನ ಮತ್ತು ಯೋಗದ ಆಳವನ್ನು ಅನುಭವ ಮಾಡುವುದರಲ್ಲಿ ತೊಡಗಿದೆ. ಹಾಗೂ ನಾನು ಹೀಗೆ ನಿಶ್ಚಯ ಮಾಡಿದೆ, ಎಲ್ಲಿಯವರೆಗೆ ನಾನು ಸ್ವಯಂ ಈ ಈಶ್ವರೀಯ ವಿಶ್ವವಿದ್ಯಾಲಯದ ಬಗ್ಗೆ ಅಂತಹ ಯಾವುದೇ ರೀತಿಯ ಮಾತುಗಳನ್ನು ನೋಡುವುದಿಲ್ಲವೋ ಮತ್ತು ಕೇಳುವುದಿಲ್ಲವೋ ಅಲ್ಲಿಯವರೆಗೆ ನಾನು ಇದನ್ನು ಎಂದಿಗೂ ಬಿಡುವುದಿಲ್ಲ ಅನ್ನುವಂತಹ ನಿಶ್ಚಯವನ್ನು ನಾನು ಮಾಡಿದೆ ಅಂತ ಬಾಯಿಜಿಯವರಿಲ್ಲಿ ತಿಳಿಸ್ತಾ ಇದ್ದಾರೆ. ಮಾತೇಶ್ವರಿಜಿಯವರ ಮಿಲನದ ನಂತರ ಪವಿತ್ರತೆಯ ಆನಂದ ಹಾಗೂ ಹಗುರತೆಯ ಅನುಭವದಿಂದ ಈಶ್ವರೀಯ ವಿಶ್ವವಿದ್ಯಾಲಯದ ಶಿಕ್ಷಣಗಳನ್ನು ಪೂರ್ಣ ರೀತಿಯಲ್ಲಿ ಅನುಭವ ಮಾಡುವ ಉತ್ಸಾಹ ಮತ್ತಷ್ಟು ಹೆಚ್ಚಿತು. ಮಾತೇಶ್ವರಿಜಿಯವರೊಂದಿಗೆ ಎಷ್ಟು ಬಾರಿ ಭೇಟಿಯಾಯಿತೋ ಅಷ್ಟು ಬಾರಿಯೂ ನನ್ನ ಬಲಹೀನತೆಗಳನ್ನು, ಅವಗುಣಗಳನ್ನು ಮಾತೇಶ್ವರಿಯವರು ನಾಶ ಮಾಡಿದರು. ತಾಯಿಯ ಶ್ವಾಸದಿಂದಲೂ ಸಹ ಪವಿತ್ರತೆ ಹೊರಹೊಮ್ಮುತ್ತಿತ್ತು. ನನಗೆ ದಿವ್ಯ ಗುಣಗಳನ್ನು ಧಾರಣೆ ಮಾಡಿಕೊಳ್ಳುವ ವರದಾನ ಪ್ರಾಪ್ತಿಯಾಯಿತು. ಮಾತೇಶ್ವರಿಜಿಯವರ ಪವಿತ್ರ ಮುಗುಳ್ನಗೆ, ಆತ್ಮಿಕ ದೃಷ್ಟಿ ಹಾಗೂ ಮಾತುಗಳು ಸದಾ ವರದಾನಿಯಾಗಿದ್ದವು. ಮಮ್ಮಾರವರ ಕರ್ಮದಲ್ಲಿ ಪೂರ್ಣ ರೀತಿಯ ಧಾರಣೆಯನ್ನು ನೋಡಿದರು. ನಾನು ಸಮೀಪದಿಂದ ಮಾತೇಶ್ವರಿಯರನ್ನು ನೋಡಿದೆ ಮತ್ತು ತಾಯಿಯ ಬಾಯಿಂದ ಜ್ಞಾನ ಸ್ವರೂಪ, ಪ್ರೇಮ ಸ್ವರೂಪ, ಯೋಗಯುಕ್ತವಾಗಿ ಇಲ್ಲದಿರುವಂತಹ ಯಾವುದೇ ಒಂದು ಶಬ್ದ ಅಥವಾ ಮಾತು ಎಂದಿಗೂ ಬಾರದಿರುವುದನ್ನು ಅನುಭವ ಮಾಡಿದೆ. ಆ ದಿನಗಳಲ್ಲಿ ಸಮಾಜದಲ್ಲಿ ಈ ಈಶ್ವರೀಯ ವಿಶ್ವವಿದ್ಯಾಲಯದ ಬಗ್ಗೆ ಬಹಳ ಜೋರಾಗಿ ವಿರೋಧವಾಗುತ್ತಿತ್ತು. ಆದರೆ ನಾನು ತಾಯಿಯ ಆನಂದ ಸ್ವರೂಪದ ಸ್ಥಿತಿಯ ಮೂಲಕ ದಿನೇ ದಿನೇ ಈ ವಿಶ್ವವಿದ್ಯಾಲಯದ ಅತಿ ಸಮೀಪ ಬರುತ್ತಿದ್ದೆ ಹಾಗೂ ನಾನು ಸಹ ತಾಯಿಯ ಸಮಾನ ಆಗಬೇಕು ಎಂದು ನನಗೆ ನಾನೇ ಪ್ರತಿಜ್ಞೆ ಮಾಡಿಕೊಂಡೆ, ದೃಢ ಸಂಕಲ್ಪ ಮಾಡಿದೆ. ಮಾತೇಶ್ವರಿಯವರಂತೂ ಸಾಕ್ಷಾತ್ ಸರಸ್ವತಿ ಚೈತನ್ಯ ನದಿಯಾಗಿದ್ದರು. ಒಂದು ಸಲ ನಾನು ಮಾತೇಶ್ವರಿಯವರ ಸಮ್ಮುಖದಲ್ಲಿ ಈ ಶಬ್ದಗಳನ್ನು ಉಚ್ಚಾರಣೆ ಮಾಡಿದೆ. ತಾಯಿಯೇ, ನಾನು ಸಹ ಈ ಈಶ್ವರಿಯ ವಿಶ್ವವಿದ್ಯಾಲಯದ ಕರ್ತವ್ಯಗಳಲ್ಲಿ ನನ್ನ ಪೂರ್ತಿ ಜೀವನವನ್ನು ಸಮರ್ಪಣೆ ಮಾಡಲು ಬಯಸುತ್ತೇನೆ ಎಂದು. ಆಗ ಮಮ್ಮ ಹೇಳಿದರು, ನಿಮ್ಮ ತಂದೆ ತಾಯಿಯ ಜೊತೆ ಇರುತ್ತಾ ಈ ವಿಶ್ವದಲ್ಲಿ ಭೀಷ್ಮ ಪಿತಾಮಹರ ಉದಾಹರಣೆಯನ್ನು ಪ್ರತ್ಯಕ್ಷ ಮಾಡಿರಿ. ಇದರಿಂದ ವಿಶ್ವದ ಯುವಕರು ನಿಮ್ಮಿಂದ ಪ್ರೇರಣೆ ಪಡೆಯಲಿ. ಮಮ್ಮಾರವರ ಶಿಕ್ಷಣಗಳನ್ನು ಗ್ರಹಿಸಿಕೊಂಡು ಇಂದು ಸುಮಾರು 40 ವರ್ಷಗಳಿಂದ ಈ ಈಶ್ವರಿಯ ಕಾರ್ಯದಲ್ಲಿ ತೊಡಗಿದ್ದೇನೆ. ಮಾತೇಶ್ವರಿ ಸರಸ್ವತಿಯವರ ಜೀವನದಿಂದ ಎಂತಹ ದಿವ್ಯ ದಿಗ್ದರ್ಶನ ಆಯಿತೆಂದರೆ ಅದು ಯಾವುದೇ ಅಪರಿಚಿತ ವ್ಯಕ್ತಿಗೂ ಇವರು ಸತ್ಯವಾಗಿಯೂ ದಿವ್ಯಶಕ್ತಿ ಸಂಪನ್ನರಾಗಿದ್ದಾರೆ ಎಂದು ಯೋಚಿಸುವಂತೆ ಒತ್ತಾಯ ಮಾಡುತ್ತಿತ್ತು. ಈ ಪ್ರಪಂಚದಲ್ಲಿ ಮಾತೇಶ್ವರಿ ತಾಯಿಯಂತೆ ಇರುವ ಬೇರೆ ಯಾವುದೇ ನಾರಿಯನ್ನು ನೋಡಿಲ್ಲ ಎಂಬುದಾಗಿ ಇದುವರೆಗೂ ನಾನು ನನ್ನ ಸ್ನೇಹಿತರು ಹಾಗೂ ಪರಿವಾರದವರ ಬಾಯಿಯಿಂದ ಕೇಳಿದ್ದೇನೆ. ಆದರೆ ಇಂದು ನಾನು ನನ್ನ ಲೇಖನಿಯ ಮೂಲಕ ಬಹುಶಃ ಭಾಗ್ಯ ವಿಧಾತನು ಕೇವಲ ಮಾತೇಶ್ವರಿಯವರಿಗೆ ವರದಾನ ಕೊಟ್ಟು ಈ ಧರೆಗೆ ಕಳುಹಿಸಿದ್ದಾರೇನೋ, ಮಾತೇಶ್ವರಿಯವರು ಸತ್ಯವಾಗಿಯೂ ಸರಸ್ವತಿ ಜಗದಂಬ ಆಗಿರುವುದನ್ನು ನಾನು ನೋಡಿದೆ ಎಂದು ಇಲ್ಲಿ ಬಾಯಿಜಿಯವರು ತಿಳಿಸ್ತಾ ಇದ್ದಾರೆ. ನಾನು ಸರಸ್ವತಿ ಎಂದರೆ ಜ್ಞಾನ ಸ್ವರೂಪ. ಅವರು ಜ್ಞಾನ ಸ್ವರೂಪದಲ್ಲಿ ಸ್ಥಿತರಾಗಿ ಪ್ರತಿ ಕರ್ಮ ಮತ್ತು ವ್ಯವಹಾರವನ್ನು ಮಾಡಿದರು. ಮಾತೇಶ್ವರಿಯವರ ಕೃತಿ, ದೃಷ್ಟಿ, ಭಾಷೆ, ಭಾವನೆ ಎಂತಹ ಅಯಸ್ಕಾಂತೀಯ ಶಕ್ತಿ ಸಂಪನ್ನವಾಗಿತ್ತು ಎಂದರೆ ಅದರಿಂದ ಅವರು ಈ ಧರೆಯಲ್ಲಿ ಸಾಕ್ಷಾತ್ ಚೈತನ್ಯ ದೇವಿಯಾಗಿದ್ದಾರೆಂದು ರುಜುವಾತಾಗುತ್ತಿತ್ತು. ಮತ್ತು ಆದರೆ ಯಾವ ಶಬ್ದಗಳಲ್ಲಿ ನಾನು ನನ್ನ ಜೀವಂತ ಜ್ಯೋತಿ ತಾಯಿಯ ದರ್ಶನ ಮಾಡಿಸಲಿ? ಕೇವಲ ಇಷ್ಟನ್ನೇ ಹೇಳುವಿರಿ, ಅವರು ಜ್ಯೋತಿಯಾಗಿದ್ದರು, ಈ ಧರೆಯಲ್ಲಿ ಚೈತನ್ಯ ಜ್ಞಾನ ಗಂಗೆಯಾಗಿದ್ದರು, ಪ್ರಾಣದಾನವನ್ನು ಕೊಡುವವರಾಗಿದ್ದರು, ಸರಸ್ವತಿಯಾಗಿದ್ದರು, ಭವಾನಿಯಾಗಿದ್ದರು. ಹೇ ಸರಸ್ವತಿ ಮಾತೆ, ನಿನಗೆ ಕೋಟಿ ಕೋಟಿ ಪ್ರಣಾಮಗಳು ಎಂದ ಇಲ್ಲಿ ಬಾಯಿಜಿಗರು ತಮ್ಮ ಅನುಭವವನ್ನು ತಿಳಿಸ್ತಾ ಇದ್ದಾರೆ. ಅಚ್ಚಾ, ಓಂ ಶಾಂತಿ.